ಸರ್, ಈಗ ಜನನ ಮರಣ ಪ್ರಮಾಣ ಪತ್ರ 5 ರೂಪಾಯಿ ಇದ್ದಿದ್ದು 50 ರೂಪಾಯಿ. ಸ್ಟ್ಯಾಂಪ್ ಪೇಪರು ಯಾರೋ ಬಡವರು ಸಣ್ಣ ಪುಟ್ಟ ಕೆಲಸಕ್ಕೆ ಸ್ಟ್ಯಾಂಪ್ ಪೇಪರ್ ತಗೊಳಕ್ಕೆ ಹೋದರೆ ಅದರ ರೇಟ್ ಜಾಸ್ತಿ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ. ಸರ್ಕಾರ ಇವತ್ತು ನಾವು ಜನರ ಪರ ಇದ್ದೇವೆ, ಬಡವ್ರ ಪರ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳೋದು ಒಂದು ಭಾಗ. ಆದರೆ ಇವತ್ತು ಎಲ್ಲ ದರಗಳನ್ನು ಜಾಸ್ತಿ ಮಾಡೋ ಮುಖಾಂತರ ಇವತ್ತು ಜನರಿಗೆ ಸುಲಿಗೆ ಮಾಡುವಂಥ ಕೆಲಸ ನಡೀತಾ ಇದೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇದೆ ಸರ್. ಇದರಿಂದ ಬೇರೆ ಏನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರದಿಂದ ನಾವು ಯಾವುದೇ ಬೇರೆ ರೀತಿಯಾದಂಥ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಇವತ್ತು ಬರೀ ಜನರಿಗೆ ಈ ಭಾಗ್ಯಗಳನ್ನು ಕೊಡೋಕ್ಕೋಸ್ಕರ ಏನೆಲ್ಲ ಬರೆ ಎಳಿಬೇಕು ಜನರ ಮೇಲೆ ಅವೆಲ್ಲವನ್ನು ಕೂಡ ಮಾಡ್ತಾಯಿದ್ದಾರೆ. ಈಗ BJP ಕಾರ್ಯಕರ್ತರಲ್ಲಿ ಯಾರೂ ಕೂಡ ಗೊಂದಲಕ್ಕೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ. ಕೇಂದ್ರದ ನಾಯಕರು ಈ ದೆಹಲಿ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಬ್ಯುಸಿಯಾಗಿದ್ದರು. ಇವತ್ತು ದೆಹಲಿಯ ರಿಸಲ್ಟು ಕೂಡ ಬಂದಿದೆ. ಇಡೀ ದೇಶದಲ್ಲಿ ಇವತ್ತು BJP ಪರ ಅಲೆ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಡೀ ದೇಶದ ಜನ ಇವತ್ತು BJPಯನ್ನು ಒಪ್ಕೋತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಲ್ಲೇನು ಸಣ್ಣ ಪುಟ್ಟ ಏನು, ಈಗ ಒಂದು ಮನೇಲಿ 4 ಜನ ಇದ್ರೇ ವ್ಯತ್ಯಾಸಗಳಿರ್ತದೆ. ಹಾಗಾಗಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇದೆ. ಇವೆಲ್ಲವನ್ನು ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ನಾಳೆ ನಾಳಿದ್ರಲ್ಲಿ ಬಗೆಹರಿಸೋಂಥ ಕೆಲಸವನ್ನು ಮಾಡ್ತಾರೆ.
ಸರ್, ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರೇ ಮುಂದುವರಿತಾರ?
ಇದಕ್ಕೆಲ್ಲವೂ ಕೂಡ ಅಂತಿಮವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ಮಾಡ್ತಾರೆ.
ಸರ್, ಒಲವು ಹೆಂಗಿದೆ?
ಹಾಂ,
ಒಲವು ಯಾರ ಕಡೆ ಇದೆ?
ಅದನ್ನೇ ಈಗ ಇಲ್ಲಿ ಒಲವು ಅನ್ನೋದಕ್ಕಿಂತ ಹೆಚ್ಚಾಗಿ ಹೈಕಮಾಂಡ್ ನಿರ್ಣಯವನ್ನು ಮಾಡ್ತಾರೆ. ಎಲ್ಲ ಇಲ್ಲಿಯ ಸ್ಥಿತಿಗತಿಗಳನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಯಾರನ್ನ ನಿರ್ಧಾರ, ಅವರು ಯಾರನ್ನು ಮುಂದುವರಿಸಬೇಕು, ಯಾರನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ನಮ್ಮ ರಾಷ್ಟ್ರೀಯ ನಾಯಕರು ಮಾಡ್ತಾರೆ.
ದೆಹಲಿ ಚುನಾವಣೆ ಫಲಿತಾಂಶ ಬಂದಿದೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ದೆಹಲಿಯ ಚುನಾವಣೆಯಲ್ಲಿ ಅಭೂತಪೂರ್ವವಾದಂಥ ವಿಜಯವನ್ನು ಸಾಧಿಸಿದೆ. ಏನು AAP Arvind Kejriwal ಅವರು ನಾನು ಸರಳ ಸಜ್ಜನಿಕೆಯಿಂದ ನಾನು ಅಧಿಕಾರವನ್ನು ನಡೆಸ್ತೇನೆ ಅಂಥೇಳಿ ಜನರಿಗೆ ಸುಳ್ಳು ಭರವಸೆಗಳನ್ನು ಕೊಡೋ ಮುಖಾಂತರ ಅಧಿಕಾರವನ್ನು ತಗೊಂಡಿದ್ದರು. ನಾನು ಲಾಲ್ ಬತ್ತಿ ಕಾರ್ನಲ್ಲಿ ಓಡಾಡೋದಿಲ್ಲ, ಬಂಗ್ಲೆಗಳಲ್ಲಿ ಇರೋದಿಲ್ಲ, ಈ ರೀತಿಯಾದಂಥ ಮಾತುಗಳನ್ನು ಆಡೋ ಮುಖಾಂತರ ಅವರು ನಾನು ಭಾರಿ ಸರಳವಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದರೆ ಅವರ ಮನೆಯನ್ನು ಸಿರ್ಸ್ಮಾಲನ್ನು ಸುಮಾರು 33 ಕೋಟಿ ರೂಪಾಯಿಗಳಲ್ಲಿ ಅವರು ಅದನ್ನು ರಿನೋವೇಟ್ ಮಾಡುವಂಥ ಕೆಲಸವನ್ನು ಮಾಡಿಕೊಂಡು ಐಷಾರಾಮ್ಯ ಬಂಗಲೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತು ಅವರು ಎಷ್ಟು ಹತಾಶೆ ಮನೋಭಾವಕ್ಕೆ ಹೋಗಿದ್ರು ಅಂತ ಹೇಳಿದ್ರೆ, ಹರಿಯಾಣ ಸರ್ಕಾರ ಯಮುನಾ ನದಿಗೆ ವಿಷವನ್ನು ಬಿಟ್ಟಿದೆ, ದೆಹಲಿ ಜನರು ಇದನ್ನು ಕುಡಿದು ಸಾಯಲಿ ಅಂತಕ್ಕಂಥ ವಿಚಾರದಿಂದ ಬಿಟ್ಟಿದ್ದಾರೆ, ನಮ್ಮ ಇಂಜಿನಿಯರ್ಸ್ಗಳು ಅದನ್ನು ನೋಡಿ ಅದನ್ನು ತಡೆದಿದ್ದಾರೆ ಅಂತಕ್ಕಂಥ, ಅಂದರೆ ಎಷ್ಟು ಕೀಳು ಮಟ್ಟದಕ್ಕೆ ಅವರು ಹೋಗಿದ್ರು ಅಂತಕ್ಕಂಥ, ಅಂದರೆ ಅಷ್ಟು ಹತಾಶ ಮನೋಭಾವದಿಂದ ಮಾತಾಡ್ತಿದ್ದಂತ ನಾವು ನೋಡ್ತಾ ಇದ್ದೇವೆ. ದೆಹಲಿ ಪೂರ್ತಿ ಇವತ್ತು ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಕಾಣದೆ ಬಿದ್ದಿರ್ತಕ್ಕಂಥ ನೋಡ್ತಾ, ಜನರಿಗೆ ಕುಡಿಯೋ ನೀರಿಗೂ ಕೂಡ ಎಷ್ಟು ಸಮಸ್ಯೆಗಳಾಗಿತ್ತು ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ.
ನಾವು ಮನೆ ಮನೆಗೆ ಆರೋಗ್ಯವನ್ನು ತೊಗೊಂಡೋಗ್ತೇವೆ ಅಂತಕ್ಕಂಥದ್ದನ್ನು ತಂದರು. ಅಲ್ಲೂ ಕೂಡ ಭ್ರಷ್ಟಾಚಾರ, ಎಲ್ಲದರಲ್ಲೂ ಭ್ರಷ್ಟಾಚಾರವನ್ನು ಮಾಡಿ ಜೈಲಿನಲ್ಲಿ ಇದ್ದು ಬಂದಂಥ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇವತ್ತು ಜನರು ಸರಿಯಾದ ರೀತಿಯಲ್ಲಿ ಬುದ್ಧಿಯನ್ನು ಕಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಕಾಂಗ್ರೆಸ್ನವರು ಏನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸುಳ್ಳುಗಳನ್ನು ಹೇಳ್ಕೊಂಡು, ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಸುಳ್ಳನ್ನು ಹೇಳಿ ಜನರಿಗೆ ಮೋಸವನ್ನು ಮಾಡಿ ಇವತ್ತು ಗೆದ್ದಂಥ ಕಾಂಗ್ರೆಸ್ನವರು ಇವತ್ತು ಕೇವಲ ಒಂದು ಸೀಟನ್ನು ಕೂಡ ಇವತ್ತು ಅವರು ದೆಹಲಿಯಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಈ ರೀತಿಯಾದಂಥ ಹೀನಾಯ ಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಇರ್ತಕ್ಕಂಥದ್ದು. ನಾವು ಏನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ ನಿರೀಕ್ಷೆ 300ಕ್ಕಿಂತ ಮೇಲಿದ್ದರೂ ಕೂಡ 240ನ್ನು ಪಡೆದಿದ್ವಿ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನ ಹುನ್ನಾರ ಅಥವಾ ಸುಳ್ಳು ಪ್ರಚಾರದಿಂದ ನಮ್ಗೆ ಹಿನ್ನಡೆ ಆಗಿತ್ತು. ಜನರಿಗೆ ಮನವರಿಕೆ ಆಯಿತು ಇವತ್ತು ಕಾಂಗ್ರೆಸ್ಸು ಏನು ಅಂತಕ್ಕಂಥದ್ದು, ಕಾಂಗ್ರೆಸ್ಸಿನ ಮನಸ್ಥಿತಿ ಏನು ಅಂತಕ್ಕಂಥದ್ದು ಜನರಿಗೆ ಮನವರಿಕೆ ಆಯಿತು. ಅದಾದ ನಂತರ ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಆದ ನಂತರ 3 ರಾಜ್ಯಗಳ ಚುನಾವಣೆ ಆಗಿದೆ. ಹರಿಯಾಣದಲ್ಲಿ BJP ಗೆದ್ದು ಬಂದಿದೆ. ಮಹಾರಾಷ್ಟ್ರದಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾದಂಥ ಅಭೂತಪೂರ್ವವಾದಂಥ ಒಂದು ಗೆಲುವನ್ನು ಸಾಧಿಸಿದ್ದೇವೆ. ಇವತ್ತು ದೆಹಲಿಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಇವತ್ತು ಅಧಿಕಾರದ ಗದ್ದಿಗೆಯನ್ನು ಏರಿದೆ. ಹಾಗಾಗಿ ಇವತ್ತು ದೇಶದ ಜನತೆಗೆ ಭಾರತೀಯ ಜನತಾ ಪಾರ್ಟಿ ಏನು ಅಂತಕ್ಕಂಥ ಸತ್ಯ ಅವ್ರಿಗೆ ಅರಿವಾಗಿದೆ. ಆ ದೃಷ್ಟಿಯಲ್ಲಿ ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಆದ ನಂತರ 3 ರಾಜ್ಯಗಳಲ್ಲೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಯಭೇರಿಯನ್ನು ಗಳಿಸಿದೆ. ನರೇಂದ್ರ ಮೋದಿಜಿಯವರು ಇವತ್ತು ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ರೀತಿ, ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ 5ನೇ ಸ್ಥಾನದಲ್ಲಿದ್ದೀವಿ ನಾವು. ಮತ್ತೆ ಈ ದೇಶವನ್ನು 3ನೇ ಸ್ಥಾನಕ್ಕೆ ಕೊಂಡೊಯ್ಯುವಂಥ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ದೇಶದ ಜನರು ಕೂಡ ಕೈ ಜೋಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಸಾಬೀತಾಗಿದೆ.